ನಿಮಗೆ ಲಭ್ಯವಾಗುವಂಥ ವ್ಯವಸ್ಥೆ ನಾವು ಮೊನ್ನೆನೇ ತಹಸೀಲ್ದಾರ್, ಉಡುಪಿ ತಹಸೀಲ್ದಾರ್ ಅವ್ರಿಗೆ ಮಾತಾಡಿದ್ವಿ. ಉಡುಪಿ ತಹಸೀಲ್ ತಾಲೂಕು ಕಚೇರಿಯಲ್ಲೇ ಈ ವ್ಯವಸ್ಥೆ ಮಾಡಲಿಕ್ಕೆ ನಾಳೆ ಸ್ಟಾರ್ಟ್ ಆಗೋದು, ಅವರು ಸೋಮವಾರ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಒಂದು ಮೀಟಿಂಗ್ ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಮೋಸ್ಟ್ಲಿ ನಾಳೆ ಅದು ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಯಾವುದು ಇದರಿಂದ ತೊಂದರೆ ಅಂತೂ ಆಗೋದಿಲ್ಲ, ಒಂದೇ ಸ್ಥಳದಲ್ಲಿ ಎಲ್ಲವೂ ಲಭ್ಯ ಆಗುತ್ತೆ. ಇನ್ನು ವಿಸರ್ಜನೆ, ವಿಸರ್ಜನೆಗೆ ಮೊನ್ನೆ ಮಹಾನ ಅದು ನಗರಸಭೆ ಅಧಿಕಾರಿಗಳು ಬಂದಿದ್ದರು, ಅವ್ರಿಗೆ ಹೇಳಿದ್ದೀನಿ. ಪ್ರತಿಯೊಂದು ಅಂದರೆ ನಾವು ಸ್ಟೇಷನ್ ವೈಸ್ ಮಾತಾಡೋದು, ಮಲ್ಪೆ ಸ್ಟೇಷನ್ ಏರಿಯಾದಲ್ಲಿ ಜನರಿಗೆ ಅನುಕೂಲವಾಗ್ತಕ್ಕಂಥ ಯಾವುದಾದ್ರೂ ಸ್ಥಳ ಇದ್ದರೆ ಕ್ಲೀನ್ ಮಾಡಿ, ಅಲ್ಲಿ ವೇ ಲೈಟಿನ ವ್ಯವಸ್ಥೆ ಮಾಡಿ, ಇಳಿದು ಹತ್ತೋದಕ್ಕೆ ಒಂದು ಒಳ್ಳೆ ಸೇಫ್ಟಿ ಇರ್ ಇರೋ ಹಾಗೆ ಮಾಡಿ, ಅಥವಾ ಒಳ್ಳೆ ಈಜುಗಾರರಿದ್ದರೆ ನೀವೇ ನೇಮಿಸಿ. ಒಂದು ವೇಳೆ ಅವರು ಅವರಲ್ಲಿ ಒಬ್ಬರಿಬ್ಬರು ಈಜುಗಾರರು ಯಾರಾದರೂ ಒಂದು ಹೆಸರು ಕೊಡ್ತಾರೆ, ಅವರನ್ನು ಪ್ಲಸ್ ನಿಮ್ಮಲ್ಲಿದ್ದವರನ್ನು ಸೇರಿ ಒಳ್ಳೆಯ ರೀತಿಯ ವಿಸರ್ಜನೆ ಆಗಬೇಕು, ಯಾವುದೇ ಅನಾಹುತ ಆಗಬಾರ್ದು, ಆ ರೀತಿ ಮಾಡಲಿಕ್ಕೆ ಕೋರಿಕೊಂಡಿದ್ರಿ. ಅವ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ, ಒಂದೆರಡು ಮೂರು ಕಡೆ ನೋಡ್ತೀನಿ ಅಂತ ಹೇಳಿದ್ದಾರೆ, ಅದು ವ್ಯವಸ್ಥೆ ಆಗುತ್ತೆ. ಇನ್ನು ಮೆಸ್ ಮೆರವಣಿಗೆ ರೂಟು ನೀವು ಆಲ್ರೆಡಿ ಡಿಸೈಡ್ ಮಾಡಿ ಕೊಡ್ತೀರಿ. ಡಿಸೈಡ್ ಮಾಡಿ ಕೊಟ್ಟಿದ್ದ ರೂಟಲ್ಲೇ ನಿಮ್ಗೆ ಹೋಗ್ಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಮತ್ತು ಹೈಟು ಸ್ವಲ್ಪ ಅಲ್ಲಿ ನೋಡ್ಕೊಳ್ಳಿ, ನಿಮ್ಮ ಏರಿಯಾದ ಯಾವ ರೂಟಲ್ಲಿ ಹೋಗ್ತೀರಿ ಆ ಮೇಲೆ ಮತ್ತು ಗಣೇಶ ಪ್ರತಿಮೆಗೆ ಒಂದು ಸ್ವಲ್ಪ ಅಂತರ ಬೇಕಾಗ್ತದೆ. ಯಾಕಂದರೆ ಈ ರೂ ಅದಕ್ಕೂ ಇದಕ್ಕೂ ಸ್ವಲ್ಪ ಏನಾದರೂ ಟಚ್ ಆದರೆ ಎಷ್ಟು ಖುಷಿ, ಆನಂದ, ಸಂಭ್ರಮ ಆಚರಣೆ ಮಾಡ್ತಿರ್ತೀವೋ ಆ ತಕ್ಷಣಕ್ಕೆ ಶೋಕಕ್ಕೆ ಹೋಗ್ಬಿಡ್ತೀವಿ ನಾವು. ಏನೇ ಸಣ್ಣ ಪುಟ್ಟದಾದರೂ ಕೂಡ ಇದು ಶೋಕ ಆಚರಣೆ ಮಾಡ್ತಕ್ಕಂಥ ಸಂದರ್ಭ ಅಲ್ಲ. ಪ್ರತಿಯೊಬ್ಬರು ಕೂಡ ಸಣ್ಣ ಮಗುವಿನ ಹಿಡಿದು ಕೊನೆ ಉಸಿರೆಳೆಯತಕ್ಕಂಥ ವ್ಯಕ್ತಿ ಇದ್ದರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಅವರು ಆ ಖುಷಿ ಪಡಬೇಕು, ಒಳ್ಳೆಯ ಕಾರ್ಯಕ್ರಮ ಮಾಡಿದ್ರಿ ಅಂತ ನಿಮ್ಗೆ ಬೆನ್ನು ತಟ್ಟಬೇಕು. ಆ ರೀತಿ ಕಾರ್ಯಕ್ರಮ ಆಗಬೇಕು. ಏನು ಬೇಕು ನೀವು ಅದು ಮಾಡಿಕೊಳ್ಳಿ. ವೃಥಾ ಹಣ ಖರ್ಚು ಮಾಡೋದಕ್ಕಿಂತ ಯಾವುದಾದ್ರೂ ಒಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ. ಮಹಿಳೆಯರಿಗೆ, ಮಕ್ಕಳಿಗೆ ದರ್ಶನಕ್ಕೆ ಪ್ರತ್ಯೇಕ ವ್ಯವಸ್ಥೆ ಮಾಡಿ, ಯಾವುದು ಸ್ಟ್ಯಾಂಪೇಡ್ ಆಗದ ರೀತಿಯಲ್ಲಿ ಎಚ್ಚರ ವಹಿಸಿ. ಸ್ಟ್ಯಾಂಪೇಡ್ ಲಾಸ್ಟ್ ಟೈಮ್ ಸುಮಾರು ಕಡೆ ಆಗಿದೆ, ನೋಡಿದ್ರಿ. ನಿಮ್ಮಲ್ಲಿ ಜನಸಂಖ್ಯೆ ಜ ಸೇರೋದು ಜಾಸ್ತಿ ಆದಾಗ ಇವು ಕಾಲು ತುಳಿತ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದಿರ್ತಾರಲ್ಲಿ, ಅವರಿಗೂ ತೊಂದರೆ ಆಗಬೇಕು. ಗಣೇಶನ ಆಶೀರ್ವಾದ ಪ್ರತಿಯೊಬ್ಬರಿಗೂ ಲಭ್ಯ ಆಗಬೇಕು ಅಲ್ಲಿಗೆ ಬಂದು ಹೋದವರಿಗೆ. ಹಾಗೆ ಮಾಡಿ ಸ್ವಚ್ಛತೆಗೆ ಆದ್ಯತೆ ಕೊಡಿ. ವಾತಾವರಣ ಅಲ್ಲಿ ಸ್ವಚ್ಛವಾಗಿರ್ಬೇಕು. ನೀವೆಲ್ಲೇ ಕೂರಿಸಿರ್ತೀರಿ, ನಿಮ್ಮ ಶ್ರಮ ಅದಕ್ಕೆ ಹಾಕಿ ಕ್ಲೀನ್ ಮಾಡಿಸ್ತಕ್ಕಂಥದ್ದು ಮತ್ತು ಮೇಂಟೈನ್ ಮಾಡ್ತಕ್ಕಂಥದ್ದು. ಎಷ್ಟೇ ದಿವಸ ನೀವು ಪ್ರತಿಷ್ಠಾಪನೆ ಮಾಡ್ತೀರಿ, ವಿಸರ್ಜನೆ ಮಾಡ್ತೀರಿ, ಆ ವಾತಾವರಣ ಸ್ವಚ್ಛವಾಗಿರಬೇಕು. ಹೋಗಿ ಬಂದವರು ಕೂರ್ಲಿಕ್ಕೆ, ನೆಲದ ಮೇಲೆ ಕೂರ್ಲಿಕ್ಕೂ ಕೂಡ ಬಯಸ್ಬೇಕು, ಆ ರೀತಿ ಆಗಬಾರ್ದು.
ಕೆಲವರಿಗೆ ಬೇರೆ ಕಡೆ ಎಲ್ಲೋ ಹೋಗಿ ಯಾರ್ದೋ ಒಂದು ಕಾರ್ಯಕ್ರಮ ನೋಡೋಕ್ಕಾಗಿರಲ್ಲ. ಇವನ್ ಯಾವುದೋ ಹೆಸರಾಂತ ಸಂಗೀತ ಆ ದಿಗ್ಗಜರನ್ನ ಕರೆಸ್ತೀರಿ, ಅವರನ್ನ ಇಲ್ಲಿವರೆಗೆ ಟಿ ವಿಯಲ್ಲಿ ಮಾತ್ರ ನೋಡಿರ್ತಾರೆ ಅವರು. ಆ ಏರಿಯಾದಲ್ಲಿ ಆ ಕಾರ್ಯಕ್ರಮದಲ್ಲಿ ನೀವು ಕರೆಸಿದ್ರೆ ಮುಖತಃ ಭೇಟಿಯಾಗುವಷ್ಟು, ಅವರನ್ನು ಭೇಟಿ ಮಾಡಿ ಫೋಟೋ ತೆಗೆಸ್ಕೊಳ್ಳುವಷ್ಟು ಅವರಿಗೊಂದು ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ. ಎಷ್ಟೋ ಜನರಿಗೆ ಅದರಿಂದ.